ಸತಿ ಸ್ನೇಹಿತರು ಇಲ್ಲ ಆಂಬುಲೆನ್ಸ್ ಅವರು ಆಸ್ಪತ್ರೆ ಕರ್ಕೊಂಡ್ ಬಂದ್ಬಿಡ್ತಾರೆ. ನಾವು ನೋಡ್ತಾನೆ ಇರ್ತೀವಿ. ಅವ್ರ ಹತ್ರ ನೋಡಿದ್ರೆ ಯಾವುದೇ ಹಣ ಇರಲ್ಲ. ಅದಕ್ಕೆ ಏನಾಗುತ್ತೆ, ಒಂದ್ಸತಿ ಆ ಟ್ರೀಟ್ಮೆಂಟ್ ಅನ್ನೋದು ಬಹಳ ಡಿಲೇ ಆಗ್ಬಿಡುತ್ತೆ. ಒಂದ್ಸತಿ ಏನಾಗುತ್ತೆ, ಇಲ್ಲ ಅಂತ ಇನ್ನೊಂದು ಆಸ್ಪತ್ರೆ ಇನ್ನೊಂದು ಆಸ್ಪತ್ರೆ ಸುತ್ತೋದ್ರಲ್ಲಿ ಪ್ರಾಣಗಳು ಕಳ್ಕೊಳ್ಳುತ್ತೆ. ಕೆಲವು ಇನ್ಸೂರೆನ್ಸ್ ಅನ್ನ ಕಾರ್ಡ್ ಮಾಡಿಸ್ಬಿಟ್ಟೆ, ಹೆಲ್ತ್ ಇನ್ಸೂರೆನ್ಸ್ ಅಂತ ನಿಮ್ಮ ಹತ್ರ ಒಂದು ಡೆಬಿಟ್ ಕಾರ್ಡ್ ಇದ್ದಾಗ ನಿಮ್ ಪಾಕೆಟ್ ಅಲ್ಲಿ, ಸೊ ಯಾವುದೇ ಆಸ್ಪತ್ರೆಗಾದ್ರೂ ಹೋಗ್ಬೋದು. ಒಂದು ದೊಡ್ಡ ಆಸ್ಪತ್ರೆ ಇಲ್ಲ ಕಾರ್ಪೊರೇಟ್ ಆಸ್ಪತ್ರೆಯಲ್ಲಿ ಇಲ್ಲ ಒಳ್ಳೆ ನಿಮ್ಗೆ ಬೇಕಾಗಿರ್ತಕ್ಕಂಥ ಚಾಯ್ಸ್ ಆಫ್ ಡಾಕ್ಟರ್ನ ಸೆಲೆಕ್ಟ್ ಮಾಡ್ಬೇಕು ಅಂತ ಇರುತ್ತೆ. ಬಟ್ ಇದಕ್ಕೆ ಎಷ್ಟು ನೀವು ತ್ಯಾಗ ಮಾಡ್ಬೇಕಾಗಿರೋದು ಎಷ್ಟು ಹೇಳಿ? ಮೂರು ಮೂವಿಗೆ ಹೋಗೋದನ್ನ ಸ್ಟಾಪ್ ಮಾಡೋದು, ಮೂರು ಟ್ರಿಪ್ ಓಡಿಲ್ಲ ಅಂದ್ರೆ ಸಾಕು, ಮತ್ತೆ ಮೂರು ಹೊರಗಡೆ ಊಟ ಮಾಡಲಿಲ್ಲ ಅಂದ್ರೆ ಸಾಕು. ಆ ದುಡ್ಡು ಮೋಸ್ಟ್ ಆಫ್ the times ಇವಾಗಿರೋ ವೆಚ್ಚ ಇದಕ್ಕೆ ಆಗ್ಬಿಡುತ್ತೆ. ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು Doctor Lokesh Choudhary, orthopaedic surgeon, Boss multi speciality ಆಸ್ಪತ್ರೆ ಮುಖ್ಯಸ್ಥ. ನಾನು ಇವತ್ತು ನಿಮ್ ಮುಂದೆ ಬರೋದಕ್ಕೆ ಕಾರಣ ಏನು ಅಂತಂದ್ರೆ, ಇತ್ತೀಚೆಗೆ ಕೇಂದ್ರ ಸರ್ಕಾರ ಒಂದು ಒಳ್ಳೆ ಸಿಹಿ ಸುದ್ದಿಯನ್ನು ಕೊಟ್ಟಿದೆ. ಅದೇನು ಅಂತಂದ್ರೆ, ಈ ಆರೋಗ್ಯ ವಿಮೆ ಮೇಲೆ ಈ ಜಿ ಎಸ್ ಟಿ ತೆರಿಗೆಯನ್ನು ತೆಗೆದಾಕ್ಬಿಟ್ಟಿದೆ. ಸೊ ಇದು ಒಂದು ಒಳ್ಳೆ ಸಂತಸದ ವಿಷಯ. ನನಗೆ ಬಹಳ ದಿನದಿಂದ ಹೇಳ್ಬೇಕಂತಿದ್ದೆ. ಯಾಕಂತಂದ್ರೆ ನಮ್ಮ ಈ ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಕೇವಲ ಒಂದು ಮೂವತ್ತು ಭಾಗ ಮಾತ್ರ ಈ ಆರೋಗ್ಯ ವಿಮೆಯಿಂದ ಪಡ್ಕೊಂಡಿರ್ತಾರೆ. ಸೊ ಇದರಿಂದ ಏನಾಗುತ್ತೆ ಅಂತಂದ್ರೆ, ಇನ್ನು ಎಪ್ಪತ್ತು ಭಾಗಕ್ಕೆ ಯಾವ್ದು ಆರೋಗ್ಯ ಸುರಕ್ಷತೆ ಇಲ್ಲ ಅನ್ನೋ ತರ ಅನ್ಸ್ಬಿಡುತ್ತಲ್ವಾ ನಿಮ್ಗೆ? ಸೊ ನನ್ ನೋಡ್ದಂಗೆ ನಾವು ದಿನನಿತ್ಯ, ನಾನೊಂದು ಇಪ್ಪತ್ತು ವರ್ಷದಿಂದ ಈ ಆಸ್ಪತ್ರೆಯ ನಡೆಸ್ತಾ ಇರೋದ್ರಿಂದ ನನಗೆ ಗೊತ್ತಿದೆ. ಕೆಲವರು ನೀವು ಗೊತ್ತಿದ್ದಂಗೆ ಒಂದ್ ಕಾಯಿಲೆ ಸಡನ್ ಆಗಿ ಹೇಳಿ ಬರಲ್ಲ, ಸಡನ್ ಆಗಿ ಆಗ್ಬಿಡುತ್ತೆ. ಏನಾದ್ರು ಆಕ್ಸಿಡೆಂಟ್ ಆಗ್ಲಿ, ಇಲ್ಲ ಅಂತಂದ್ರೆ ಸ್ಟ್ರೋಕ್ ಆಗ್ಲಿ, ಒಂದು ಹಾರ್ಟ್ ಅಟ್ಯಾಕ್ ಆಗ್ಲಿ ಸಡನ್ ಆಗಿ ಆಗ್ಬಿಡುತ್ತೆ. ಒಂದ್ಸತಿ ಸ್ನೇಹಿತರು ಇಲ್ಲ ಆಂಬುಲೆನ್ಸ್ ಅವರು ಆಸ್ಪತ್ರೆ ಕರ್ಕೊಂಡ್ ಬಂದ್ಬಿಡ್ತಾರೆ. ನಾವು ನೋಡ್ತಾನೆ ಇರ್ತೀವಿ. ಅವ್ರ ಹತ್ರ ನೋಡಿದ್ರೆ ಯಾವುದೇ ಹಣ ಇರಲ್ಲ. ಅದಕ್ಕೆ ಏನಾಗುತ್ತೆ, ಒಂದ್ಸತಿ ಆ ಟ್ರೀಟ್ಮೆಂಟ್ ಅನ್ನೋದು ಬಹಳ ಡಿಲೇ ಆಗ್ಬಿಡುತ್ತೆ. ಒಂದ್ಸತಿ ಏನಾಗುತ್ತೆ, ಇಲ್ಲ ಅಂತ ಇನ್ನೊಂದು ಆಸ್ಪತ್ರೆ ಇನ್ನೊಂದು ಆಸ್ಪತ್ರೆ ಸುತ್ತೋದ್ರಲ್ಲಿ ಪ್ರಾಣಗಳು ಕಳ್ಕೊಳ್ಳುತ್ತೆ. ಕೆಲವು ಕಾಯಿಲೆಗಳಿಗೆ ಇಮಿಡಿಯೇಟ್ಲಿ ಟ್ರೀಟ್ಮೆಂಟ್ ಬೇಕಾಗುತ್ತೆ. ಅಂದ್ರೆ ವಿತ್ ಇನ್ ಸಿಕ್ಸ್ ಅವರ್ಸ್ ಒಂದ್ಸತಿ ಗೋಲ್ಡನ್ ಅವರ್ ಅಲ್ಲಿ ಟ್ರೀಟ್ಮೆಂಟ್ ಆಗುತ್ತೆ. ಇಲ್ಲ ಇಮಿಡಿಯೇಟ್ಲಿ ತಕ್ಷಣ ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅಂದ್ರೆ ಆ ಕಾಯಿಲೆ ರೂಪನೇ ಚೇಂಜ್ ಆಗ್ಬಿಟ್ಟು ಆ ಪೇಷಂಟ್ ಲೈಫ್ ಲಾಂಗ್ ಸಫರ್ ಆಗೋ ತರ ಆಗುತ್ತೆ. ನಾನು ಏನ್ ಹೇಳ್ತೀನಿ, ಅದೊಂದು ಇನ್ಸೂರೆನ್ಸ್ ಅನ್ನ ಕಾರ್ಡ್ ಮಾಡಿಸ್ಬಿಟ್ಟೆ, ಹೆಲ್ತ್ ಇನ್ಸೂರೆನ್ಸ್ ಅಂತ ನಿಮ್ಮ ಹತ್ರ ಒಂದು ಡೆಬಿಟ್ ಕಾರ್ಡ್ ಇದ್ದಾಗ ನಿಮ್ ಪಾಕೆಟ್ ಅಲ್ಲಿ, ಸೊ ಯಾವುದೇ ಆಸ್ಪತ್ರೆಗಾದ್ರೂ ಹೋಗ್ಬೋದು. ಒಂದು ದೊಡ್ಡ ಆಸ್ಪತ್ರೆ ಇಲ್ಲ ಕಾರ್ಪೊರೇಟ್ ಆಸ್ಪತ್ರೆಯಲ್ಲಿ ಇಲ್ಲ ಒಳ್ಳೆ ನಿಮ್ಗೆ ಬೇಕಾಗಿರ್ತಕ್ಕಂಥ ಚಾಯ್ಸ್ ಆಫ್ ಡಾಕ್ಟರ್ನ ಸೆಲೆಕ್ಟ್ ಮಾಡ್ಬೇಕು ಅಂತ ಇರುತ್ತೆ. ಬಟ್ ನಿಮ್ಮ ಹತ್ರ ಹಣ ಇರಲ್ಲ. ಇವಾಗ ಟೆಕ್ನಾಲಜಿ ಬಹಳನೇ ಇಂಪ್ರೂವ್ ಆಗಿರೋದ್ರಿಂದ ಎಷ್ಟೋ ಸತಿ ಆ ಎಕ್ವಿಪ್ಮೆಂಟ್ ಕಾಸ್ಟ್ ಎಲ್ಲ ಬಹಳ ಆಗ್ತಾ ಇರೋದ್ರಿಂದ ನಾವು ರೆಗ್ಯುಲರ್ ಆಗಿ ಬಹಳನೇ ಕಾಸ್ಟ್ ಬರುತ್ತೆ, ಮೆಡಿಕಲ್ ಎಕ್ಸ್ಪೆನ್ಸಸ್ ಬಹಳ ಆಗ್ತಾ ಇರೋದ್ರಿಂದ ನೀವು ದಯವಿಟ್ಟು ಒಂದು ಇನ್ಸೂರೆನ್ಸ್ ಪಾಲಿಸಿ ಒಂದ್ ಸ್ವಲ್ಪ ಒಳ್ಳೆ ಕವರೇಜ್ ಇಟ್ಕೊಂಡ್ಬಿಟ್ರೆ ನಿಮ್ಗೆ ಅನಿಸ್ತಾ ಇರುತ್ತೆ, ಯಪ್ಪ ರೋಬೋಟಿಕ್ ಬಂದ್ಬಿಟ್ಟಿದೆ, ಈ ಟೆಕ್ನಾಲಜಿ ನನ್ಗೆ ಮಾಡಿಸ್ಕೊಳಕ್ಕಾಗುತ್ತಾ ಅಂತ ಅನಿಸ್ತಾ ಇರುತ್ತೆ. ಇವೆಲ್ಲ ಟೆಕ್ನಾಲಜಿ ಎಲ್ಲಿ ಇರುತ್ತೆ? ಫಸ್ಟ್ ಬರೋದು ಕಾರ್ಪೊರೇಟ್ ವರ್ಲ್ಡ್ ಅಲ್ಲಿ, ಕಾರ್ಪೊರೇಟ್ ಹಾಸ್ಪಿಟಲ್ ಅಲ್ಲಿ. ಮತ್ತೆ ಕಲ್ತಿರೋ ಎಲ್ಲ doctor usually one of the best doctors ಎಲ್ಲಿರ್ತಾರೆ? ಕಾರ್ಪೊರೇಟ್ ಹಾಸ್ಪಿಟಲ್ ಅಲ್ಲಿ ಇರ್ತಾರೆ. ನಿಮ್ಗೆ ಏನ್ ಅನಿಸ್ತಾ ಇರುತ್ತೆ, ಎಲ್ಲೋ ಇನ್ಸ್ಟಾಗ್ರಾಮ್ ಅಲ್ಲೋ ಎಲ್ಲೋ ಒಂದು ನೋಡಿರ್ತೀರ, ಈ ಡಾಕ್ಟರ್ ಹತ್ರ ನಾನು ಕರ್ಕೊಂಡು ಹೋಗ್ಬೇಕಾಗಿತ್ತು ನಮ್ಮ ಫ್ಯಾಮಿಲಿ ಮೆಂಬರ್ನ, ಬಟ್ ನಿಮ್ಗೆ ಆಗಲ್ಲ. ಬಟ್ ಅದೇ ನಿಮ್ ಪಾಕೆಟ್ ಅಲ್ಲಿ ಒಂದು ಇನ್ಸೂರೆನ್ಸ್ ಕಾರ್ಡ್ ಇದೆ, ನೀವು ಯಾವುದೇ ಆಸ್ಪತ್ರೆಗೆ ಬೇಕಾದ್ರೂ ಹೋಗಿ ಚಿಕಿತ್ಸೆ ಪಡ್ಕೋಬಹುದು. ಇನ್ನೊಂದು ಏನ್ ಅನ್ಸುತ್ತಾ ಇರುತ್ತೆ ನಿಮ್ಗೆ, ಈ ಹಾಸ್ಪಿಟಲ್ ಅಲ್ಲಿ ಇನ್ನೊಂದು ಹಾಸ್ಪಿಟಲ್ ಹೋಗ್ತೀರಾ, ಎಲ್ಲ ಕಡೆನೂ ಸಿಗುತ್ತೆ. ನೀವೇನ್ ಅನ್ಕೊಂತೀರಾ, ನಮ್ಮ ಹತ್ರ ಬಿ ಪಿ ಎಲ್ ಕಾರ್ಡ್ ಇದೆ ಅಂತ ಅನ್ಕೊಂಡ್ಬಿಟ್ಟು ಬಿ ಪಿ ಎಲ್ ಕಾರ್ಡ್ ತಗೊಂಡು ಹೋಗ್ತೀರಾ. ಈ ಬಿ ಪಿ ಎಲ್ ಕಾರ್ಡ್ ಎಲ್ಲ ಆಸ್ಪತ್ರೆಯಲ್ಲೂ ವೃದ್ಧಿಸೋದಿಲ್ಲ. ಸೊ ನಿಮ್ಗೆ ಏನಾಗುತ್ತೆ, ಮತ್ತೆ ಆಸ್ಪತ್ರೆಯಿಂದ ಆಸ್ಪತ್ರೆ ಬಿ ಪಿ ಎಲ್ ಕಾರ್ಡ್ ಎಲ್ಲಿದೆ ಅಂತ ಓಡಾಡ್ತಾರೆ. ಬಟ್ ನನಗೆ ಬೇಕಾಗಿರೋದು ಆರೋಗ್ಯ ವಿಮೆ. ಎಲ್ಲಾನು ಕಾರ್ಪೊರೇಟ್ ಹಾಸ್ಪಿಟಲ್ ಎಂತ ದೊಡ್ಡ ದೊಡ್ಡ ಆಸ್ಪತ್ರೆಯಲ್ಲಾಗ್ಲಿ ಏನೇ ಅದು ಬೇಕಾಗಿರ್ತಕ್ಕಂಥ ಒಂದು ಹೆಲ್ತ್ ಇನ್ಸೂರೆನ್ಸ್ ಕಾರ್ಡು ಇದ್ರೆ ನಿಮ್ಗೆ ಎಲ್ಲಿ ಬೇಕಾದ್ರೂ ಟ್ರೀಟ್ಮೆಂಟ್ ತಗೋಬೋದು. ನೀವೆಲ್ಲ ಏನಂತಾರೆ, ಈ ಲೈಫ್ ಇನ್ಸೂರೆನ್ಸ್ ಅಂತ ಮಾಡಿಸ್ತಾ ಇರ್ತೀರಾ. ಅದು ಲೈಫ್ ಏನು, ನಿಮ್ಮ ಲೈಫ್ ಮುಗಿದ ಮೇಲೆ ನಿಮ್ಮ ಫ್ಯಾಮಿಲಿಗೆ ಹೆಲ್ಪ್ ಆಗುತ್ತೆ. ಬಟ್ ನೀವು ಇರ್ಬೇಕಾದ್ರೆ ನಿಮ್ಮ ಹೆಲ್ತ್ಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಯೂಸ್ ಮಾಡ್ಕೊಳಕ್ಕಾಗಲ್ಲ ಲೈಫ್ ಇನ್ಸೂರೆನ್ಸ್. ನೀವು ಈಗ ಅನ್ಕೊಂತ ಇರ್ಬೋದು, ನನಗೆ ಬಿಡಪ್ಪ, ನನಗೇನು ಕಾಯಿಲೆ ಇಲ್ಲ, ನನಗೆ ಏನಕ್ಕೆ ಬೇಕು ಅಂತ. ಕಾಯಿಲೆಗಳು ಇವಾಗ ಏನು ಹೇಳ್ ಬರೋದಿಲ್ಲ ತಾನೆ? ಚೆನ್ನಾಗೇ ಇರ್ತಾರೆ. ಪುನೀತ್ ರಾಜ್ಕುಮಾರ್ ಬಹಳನೇ ಚೆನ್ನಾಗಿದ್ರು. ಸಡನ್ ಆಗಿ ಆಯ್ತಾನೆ? ಯಾರಿಗಾದ್ರು ಹೇಳ್ ಬಂದ್ ನಮ್ಗೆ ಹಂಗೆ ಅನಿಸ್ತಾ ಇತ್ತು, ಪುನೀತ್ ರಾಜ್ಕುಮಾರ್ ಬಹಳನೇ ಆರೋಗ್ಯವಾಗಿದ್ದಾರೆ ಅಂತ ಅನಿಸ್ತಾ ಇತ್ತು. ಬಟ್ ಅಕಸ್ಮಾತ್ ನಿಮ್ಗೆ ಏನಾದ್ರು ಆಯ್ತಂದ್ರು ಬಿಲ್ ಕಟ್ಟಕ್ಕೆ ಆಗಲ್ಲ ಎಷ್ಟೋ ಸತಿ. ಈ ಬಿಲ್ ಕಟ್ಟಕ್ಕಾಗದ ಪರಿಸ್ಥಿತಿನೋ ಇಲ್ಲ ನಿಮ್ ಮನೆಯವ್ರಿಗೂ ಮನೆ ಮಠ ಮಾರೋ ಪರಿಸ್ಥಿತಿ ಬರುತ್ತೆ. ಅಂತ ಪರಿಸ್ಥಿತಿ ಬರಬಾರ್ದು ಅಂತ ಆದಷ್ಟು ಒಂದು ಹೆಲ್ತ್ ಇನ್ಸೂರೆನ್ಸ್ ಕವರೇಜ್ ಇತ್ತು ಅಂತಂದ್ರೆ ನಿಮ್ಮ ಫ್ಯಾಮಿಲಿಗೆ ಹೊರೆ ಆಗ್ದಂಗೂ ಹೋಗ್ತೀರಾ. ಯಾಕಂದ್ರೆ ಇನ್ಸೂರೆನ್ಸ್ ಕವರ್ ಮಾಡಿ, ಸೊ that ನಿಮ್ ಮನೇನ ಆರ್ಥಿಕ ಪರಿಸ್ಥಿತಿ ನೀವು ಹದಗೆಡಲ್ಲ, ಅವ್ರು ಬೀದಿಗೆ ಬೀಳಲ್ಲ. ಎಷ್ಟೋ ಜನ ಪಾಪ ದುಡ್ಡಿಲ್ದಂಗೆ ಟ್ರೀಟ್ಮೆಂಟ್ ಅಂತ ಬರ್ತಾರೆ. ಸಡನ್ ಆಗಿ ಅವ್ರಿಗೆ ಯಾವ ತರ ಎಷ್ಟು ಅಂತ ಗೊತ್ತೇ ಇರಲ್ಲ. ಆ ಟೈಮಲ್ಲಿ ಏನನ್ಸುತ್ತೆ, ಕೊಡಿಸ್ಬೇಕು ಟ್ರೀಟ್ಮೆಂಟ್, ಇಲ್ಲ ಆಪರೇಷನ್ ಮಾಡಿಸ್ಬೇಕು ಅಂತ ಇರುತ್ತೆ, ದುಡ್ಡಿರಲ್ಲ. ಅವರು ಒದ್ದಾಟ ನೋಡಾಗಿದೆ ನಾನು. ಎಷ್ಟೋ ಸತಿ ತಾಯಂದರು ತಮ್ಮ ಮಕ್ಕಳನ್ನ ಕರ್ಕೊಂಡ್ ಬರ್ತಾರೆ. ಅವ್ರ ಹತ್ರ ಸಡನ್ ಆಗಿ ದುಡ್ಡಿರಲ್ಲ. ಅವರು ತಾಳಿನೋ ಏನಾದ್ರು ಅಡ ಇಟ್ ಬರ್ತೀನಿ ಸರ್ ಅಂತ ಹೇಳ್ತಾರೆ. ಇಲ್ಲ ಒಂದೊಂದ್ಸತಿ ಮನೆ ಮಠ ಮಾರೋ ಪರಿಸ್ಥಿತಿವರೆಗೂ ಆಸ್ಪತ್ರೆ ಬಿಲ್ ಆಗ್ತವೆ. ಆಧುನಿಕ ಟೆಕ್ನಾಲಜಿಯಲ್ಲಿ ಒಂದೊಂದ್ಸತಿ ಈ ವೈದ್ಯಕೀಯ ವೆಚ್ಚ ಜಾಸ್ತಿನೇ ಆಗ್ತಾ ಇದೆ. ಈ ರೋಬೋಟಿಕ್ ಟೆಕ್ನಾಲಜೀಸ್ ಈ ತರ ಎಲ್ಲ ಬಂದಿರೋದ್ರಿಂದ ಒಂದ್ಸತಿ ಆ ವೈದ್ಯಕೀಯ ವೆಚ್ಚ ಜಾಸ್ತಿ ಆಗುತ್ತೆ. ಎಷ್ಟು ಬಿ ಪಿ ಎಲ್ ಕಾರ್ಡ್ ಅನ್ವಯಿಸೋದೇ ಇಲ್ಲ ಎಷ್ಟೋ ಸತಿ. ಅವ್ರನ್ನ ಕೇಳೋದು, ಇವ್ರನ್ನ ಕೇಳೋದು, ಫ್ರೆಂಡ್ಸ್ ಕೇಳೋದು, ಊರಲ್ಲಿ ಯಾರೋ ಒಬ್ರು ಫೋನ್ ಮಾಡಿ ಸರ್ ದುಡ್ಡು ಹಾಕಿ ಅನ್ನೋದು, ಇದೆಲ್ಲ ಏನಾಗುತ್ತೆ ಹೇಳಿ, ಒಂಥರ ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ತಾನೆ. ಅದೇ ನಿಮ್ಮ ಹತ್ರ ಡೆಬಿಟ್ ಕಾರ್ಡ್ ತರ ಒಂದು ಹೆಲ್ತ್ ಇನ್ಸೂರೆನ್ಸ್ ಕಾರ್ಡ್ ಇದೆ, ಯಾರಿಗೂ ತಲೆ ಬಗ್ಸ್ಬೇಕಾಗಿಲ್ಲ, ನಿಮ್ಮ ಸ್ವಾಭಿಮಾನಕ್ಕೂ ಧಕ್ಕೆ ಆಗಲ್ಲ. ಇದೇನು ಎಷ್ಟಪ್ಪ ಪ್ರೀಮಿಯಂ ಆಗುತ್ತೆ, ನಿಮ್ಗೆ ಭಯ ಆಗ್ತದೆ ಆರೋಗ್ಯ ವಿಮೆ ಅಂತಂದ್ರೆ? ಏನೂ ಆಗಲ್ಲ ರೀ. ಇವಾಗ ಅದು ಬೇರೆ ಟ್ಯಾಕ್ಸ್ ಬೇರೆ ತೆಗ್ದ್ರಿಂದ ಒಂದು ಮ್ಯಾಕ್ಸಿಮಮ್ ಅಂತಂದ್ರೆ ಐದರಿಂದ ಇಪ್ಪತ್ತು ಸಾವಿರ ಅಂಡ್ ಹೋಲ್ ಫ್ಯಾಮಿಲಿ ಕವರ್ ಆಗ್ಬಿಡುತ್ತೆ. It's not ನೀವು ಒಬ್ಬರೇ ಅಂತಲ್ಲ, ಒಂದು ಫ್ಯಾಮಿಲಿ ಕವರ್ ಆಗ್ಬಿಡುತ್ತೆ. ಇದಕ್ಕೆ ಎಷ್ಟು ನೀವು ತ್ಯಾಗ ಮಾಡ್ಬೇಕಾಗಿರೋದು ಎಷ್ಟು ಹೇಳಿ? ಮೂರು ಮೂವಿಗೆ ಹೋಗೋದನ್ನ ಸ್ಟಾಪ್ ಮಾಡೋದು, ಮೂರು ಟ್ರಿಪ್ ಓಡಿಲ್ಲ ಅಂದ್ರೆ ಸಾಕು, ಮತ್ತೆ ಮೂರು ಹೊರಗಡೆ ಊಟ ಮಾಡಲಿಲ್ಲ ಅಂದ್ರೆ ಸಾಕು. ಆ ದುಡ್ಡು ಮೋಸ್ಟ್ ಆಫ್ the times ಇವಾಗಿರೋ ವೆಚ್ಚ ಇದಕ್ಕೆ ಆಗ್ಬಿಡುತ್ತೆ. ಅರ್ಥ ಆಯ್ತಲ್ಲ? ಐದರಿಂದ ಹದಿನೈದು ಸಾವಿರ ಏನ್ ದೊಡ್ಡದಲ್ಲ ಸೇವ್ ಮಾಡೋದು. ಅಂಡ್ ಇದೆಲ್ಲ ಹೋಲ್ ಫ್ಯಾಮಿಲಿ ಕವರ್ ಆಗುತ್ತೆ. ಸ್ನೇಹಿತರೆ, ಈ ನೀವು ಪ್ರೀಮಿಯಂ ಕಟ್ತಾ ಇರ್ತೀರಲ್ಲ, ನಿಮ್ಗೆ ಏನ್ ಅನಿಸ್ತಾ ಇರುತ್ತೆ, ನನಗೆ ಯಾವುದೇ ಕಾಯಿಲೆ ಬರ್ತಲ್ಪ, ನಾನು ಯಾಕೆ ಕಟ್ತಾ ಇದ್ದೀನಿ ಅಂತ ಅನಿಸ್ತಾ ಇರುತ್ತಲ್ಲ, ಅದು ದಯವಿಟ್ಟು ಅದನ್ನ ಆ ತರ ತಿಳ್ಕೊಳಕ್ ಹೋಗ್ಬೇಡಿ. ನೀವು ಕಟ್ತಾ ಇರೋ ಪ್ರೀಮಿಯಂ ಇಂದ ಎಷ್ಟೋ ನೀವು ಇಂಡೈರೆಕ್ಟ್ ಆಗಿ ಜೀವನ ಉಳಿಸ್ತಾ ಇರ್ತೀರಾ. ಯಾಕಂದ್ರೆ ಎಷ್ಟೋ ಪ್ರಾಣಿಗಳಿಗೆ ಆ ಇನ್ಸೂರೆನ್ಸ್ ಕವರೇಜ್ ಕೊಡ್ತಾ ಇರುತ್ತೆ. ಇಲ್ಲಲ್ದಿರ್ಬೋದು, ಯಾವ್ದೋ ಒಂದು ದೇಶದ ಒಂದು ಮೂಲೆಯಲ್ಲಿ ಅದು ಒಂದು ಆ ಆ ಹಣದಿಂದನೇ ಒಬ್ಬ ಟ್ರೀಟ್ಮೆಂಟ್ ತಗೊಳ್ತಾ ಇರ್ತಾನೆ ಸ್ನೇಹಿತರೆ. ಸೊ ನೀವು ಒಂಥರ ಇದಕ್ಕೆ ಒಂದು ಒಳ್ಳೆ ನಿಮ್ ಕಾಂಟ್ರಿಬ್ಯೂಷನ್ ಇದೆ. ಸೊ ನೀವು ಆಕ್ಚುಲಿ ಖುಷಿಯಾಗಿ ಒಂದು ಪಾಲಿಸಿ ಕಟ್ಟಿ ಕಟ್ಟಿದ್ರೆ ಬೇರೆಯವ್ರಿಗೆಲ್ಲ ಉಪಯೋಗ ಆಗ್ತಾ ಇದೆ. ನಿಮ್ಗೂ ಯಾವತ್ತು ಉಪಯೋಗ ಆಗುತ್ತೋ ಗೊತ್ತಿಲ್ಲ. ಇವಾಗ ಈ ಈ ಸರಿಯಾದ ಸಮಯ ಅಂತ ತಿಳ್ಕೊಂಡ್ಬಿಟ್ಟು, ಯಾಕಂದ್ರೆ ಕೇಂದ್ರ ಸರ್ಕಾರ ರೀಸೆಂಟ್ ಆಗಿ ಒಂದು ಒಳ್ಳೆ ಕೆಲಸ ಮಾಡಿದೆ. ಇದು ಒಂದು ದಸರಾ ಹಬ್ಬದ ಕೊಡುಗೆ ಅಂತ ತಿಳ್ಕೊಳ್ಳಿ. ಇವಾಗಲೇ ಇಪ್ಪತ್ತೆರಡನೇ ತಾರೀಕಿಂದ ದಯವಿಟ್ಟು ಈಗ ಕೇಳ್ಕೊಂಡು ಯಾವ್ದು ಬೆಸ್ಟ್ ಇನ್ಸೂರೆನ್ಸ್ ಅನ್ಸುತ್ತೋ ಅದನ್ನ ನಿಮ್ಮ ಫ್ಯಾಮಿಲಿಯನ್ನು ಕವರ್ ಆಗೋ ತರ ಒಂದು ದಯವಿಟ್ಟು ಒಂದು ಪಾಲಿಸಿ ಮಾಡ್ಕೊಂಡ್ಬಿಟ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ಹೇಳಿ ನಾನು ಈ ಎರಡು ಮಾತನ್ನು ಮುಗಿಸ್ತೇನೆ.